ಮಗು, ನೊಂದು ಬೆಂದವರ ಜೀವನದಲ್ಲಿ ಎಂದಿಗೂ ನೋವುಗಳೇ ಇರುವುದಿಲ್ಲ. ಅದರ ಬದಲಾಗಿ ಸಂತೋಷದ ದಿನಗಳೂ ಸಹ ಬರುತ್ತವೆ. ನೋವುಗಳೇ ನನ್ನ ಜೀವನದಲ್ಲಿ ತುಂಬಿವೆ ಎಂದು ಅಳುತ್ತಾ ಕೂರಬೇಡ. ನಾನು ಸಂತೋಷದಿಂದ ನೆಮ್ಮದಿಯಿಂದ ಜೀವನ ನಡೆಸಬೇಕೆಂದು ಪ್ರಯತ್ನಿಸು. ನಿನ್ನ ಸುತ್ತಲೂ ಸಂತೋಷಕ್ಕೆ ಸಕಾರಾತ್ಮಕ ವಾತಾವರಣವನ್ನು ಬೆಳೆಸಿಕೊ. ಅದೇ ನಿನ್ನ ಬದುಕಿನ ಸುಂದರತೆಯಾಗಿ ಬದಲಾಗುತ್ತದೆ ಕಂದ. ಕೈಲಾದ ಒಳ್ಳೆಯ ಕರ್ಮ ಮಾಡು, ನಿಸ್ಸಹಾಯಕರ ಸೇವೆ ಮಾಡು. ಅದು ಪ್ರಾಣಿಗಳೇ ಆಗಲಿ, ಪಶು ಪಕ್ಷಿಗಳೇ ಆಗಲಿ, ಕಷ್ಟ ದುಃಖ ಸಮಸ್ಯೆಯಲ್ಲಿರುವ ಮನುಷ್ಯರೇ ಆಗಲಿ, ಎಂದಿಗೂ ಈ ಸೇವೆಯಿಂದ ಪ್ರತಿಫಲ ಬಯಸಬೇಡ. ಏಕೆಂದರೆ ಇದಕ್ಕೆ ಪ್ರತಿಫಲ ಕೊಡುವುದಕ್ಕಾಗಿಯೇ ನಾನಿರುವೆ ಕಂದ. ನೀನು ನಿನ್ನ ಬದುಕಿನಲ್ಲಿ ನಿನ್ನ ಶಿಸ್ತುಬದ್ಧ ಜೀವನವೇ ನಿನಗೆ ಗುರುವಿನ ತರಹ ತಿಳುವಳಿಕೆ ನೀಡುತ್ತಾ ಗೆಲುವಿಗೆ ದಾರಿಯಾಗುತ್ತದೆ ಕಂದ. ನಿನ್ನ ಜೀವನದಲ್ಲಿ ನಿರಾಸೆ, ದುಃಖಗಳನ್ನು, ಸೋಲನ್ನು ಒಪ್ಪಿಕೊಂಡರೆ ನಿನ್ನನ್ನೇ ನೀನು ಶಿಕ್ಷಿಸಿಕೊಂಡು ನಿನ್ನೊಳಗೆ ಸಂದೇಹದ ಬೀಜ ಬಿತ್ತಿದಂತಾಗುತ್ತದೆ. ಅದರ ಬದಲು ಸದಾ ಅರಿವು ಮೂಡಿಸುವ ಗುರುವು ನನ್ನ ಜೊತೆಗಿದ್ದಾರೆ ಎನ್ನುವ ಆತ್ಮವಿಶ್ವಾಸದ ಬಲದೊಂದಿಗೆ ನಿನ್ನ ಯಶಸ್ಸಿಗೆ ಕಾರಣವಾದ ಒಂದು ಪ್ರಾಮಾಣಿಕವಾದ ಕರ್ಮದ ಬೀಜ ಬಿತ್ತು. ಅದಕ್ಕೆ ತಕ್ಕ ಫಲ ನಿನಗೆ ನಾನು ಕೊಡುತ್ತೇನೆ. ನಿನ್ನ ಮನಸ್ಸಿನ ಒಳ್ಳೆಯ ಯೋಚನೆ, ಯೋಜನೆ, ಒಳ್ಳೆಯ ಕರ್ಮಗಳೇ ಈ ಗುರುವಿನ ಆಶೀರ್ವಾದ ನಿನಗೆ ಸಿಗುವಂತೆ ಮಾಡುತ್ತವೆ. ನಿನ್ನ ನಿರಂತರವಾದ ಒಳ್ಳೆಯ ಕರ್ಮವೇ ನಿನಗೆ ಯಶಸ್ಸಿನ ದಾರಿ ತೋರಿಸುತ್ತವೆ. ನಿನ್ನ ಪ್ರಯತ್ನಕ್ಕೆ ಪ್ರತಿಫಲವಾಗಿ ನಿನಗೆ ಒಳ್ಳೆಯ ಜೀವನವೇ ಸಿಗುತ್ತದೆ. ಮಗು, ಒಳ್ಳೆಯ ಕರ್ಮ, ಒಳ್ಳೆಯ ದಾರಿಯ ಆಯ್ಕೆಗೆ ನಿನ್ನ ಶುದ್ಧ ಪ್ರಾರ್ಥನೆಗೆ ಶಕ್ತಿ ಇದೆ ಕಂದ. ನಿನ್ನ ಒಂದು ಆತ್ಮವಿಶ್ವಾಸದ ದೀಪ ನಿನ್ನ ಜೀವನದ ಕತ್ತಲೆಯನ್ನು ಕಳೆಯುತ್ತದೆ, ಬೆಳಕನ್ನು ನೀಡುತ್ತದೆ. ತಿಳಿದು ತಿಳಿಯದೆ ನೀನು ಮಾಡಿರುವ ತಪ್ಪುಗಳನ್ನು ನನ್ನ ಪಾದಗಳಲ್ಲಿಟ್ಟು ನನಗೆ ನೀನು ಸಂಪೂರ್ಣವಾಗಿ ಶರಣಾಗು. ನಿನ್ನಲ್ಲಿ ದೃಢತೆ, ಆತ್ಮವಿಶ್ವಾಸ, ನಂಬಿಕೆ ಹಾಗೂ ಒಳ್ಳೆಯ ಯಶಸ್ಸಿನ ಗೆಲುವಿನೊಂದಿಗೆ ಒಳ್ಳೆಯ ದಾರಿಯ ಜೊತೆಗೆ ನನ್ನ ರಕ್ಷಣೆ ಕೂಡ ಸಿಗುತ್ತದೆ ಕಂದ. ಈ ಗುರುವನ್ನು ನಂಬಿ ಈ ಗುರುವಿನ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವೆ ಎಂದಾದರೆ ಆ ನಿನ್ನ ದೃಢ ವಿಶ್ವಾಸದಲ್ಲಿ ನಾನು ಸದಾ ವಾಸವಾಗಿರುತ್ತೇನೆ ಮಗು. ನಿನ್ನ ಜೀವನವನ್ನು ಉತ್ತಮವಾಗಿಸುತ್ತೇನೆ. ನಿನ್ನ ಮುಂದಿನ ಭವಿಷ್ಯದ ಚಿಂತೆ ನನಗೆ ಬಿಟ್ಟು ಪರಿಪೂರ್ಣವಾಗಿ ನಿನ್ನ ಕರ್ಮದ ಕಡೆಗೆ ಗಮನ ಕೊಡು. ನಾನು ನಿನಗೆ ನೀನು ಬಯಸುವ ಯಶಸ್ಸು, ಧೈರ್ಯ, ರಕ್ಷಣೆ, ಆತ್ಮವಿಶ್ವಾಸ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುತ್ತೇನೆ. ನೀನು ಬಯಸುತ್ತಿರುವ ಜೀವನ ಕೂಡ ನಿನ್ನದಾಗುವಂತೆ ನಾನು ಅನುಗ್ರಹಿಸುತ್ತೇನೆ ಕಂದ. ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತದೆ. ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ಭರವಸೆಯಾಗಿರುತ್ತೇನೆ. ನನ್ನಲ್ಲಿ ತಾಯಿಯ ಮಮತೆ ಇದೆ ಕಂದ. ನೀನು ಅದನ್ನು ನಿನ್ನ ಒಳಗಣ್ಣಿನಿಂದ ನೋಡಿದರೆ ಅದೇ ಸತ್ಯವಾಗಿ ನಿನ್ನ ಜೊತೆ ನಿಲ್ಲುತ್ತದೆ. ಅದೇ ಸತ್ಯವಾಗಿ ನಿನ್ನ ಪ್ರೀತಿಯಾಗಿ ನಿನ್ನ ಬೆಂಬಲಕ್ಕೆ ನಿಲ್ಲುತ್ತದೆ ಮಗು. ನಿನಗೆ ಯಾವುದಾದರೂ ಅಪಾಯ ಬಂದಾಗ ನಿನ್ನನ್ನು ಕಾಪಾಡುವುದು ನಿನ್ನ ಸುತ್ತ ಇರುವ ಜನರಿಗಿಂತ ನಿನ್ನಲ್ಲಿರುವ ಆತ್ಮಬಲ ಕಂದ.
ನಿನಗೆ ಕಷ್ಟ ಬಂದಾಗ ನಗುವವರು ನಿನ್ನ ಶತ್ರುಗಳು, ಧೈರ್ಯ ಹೇಳುವವರೇ ನಿನ್ನ ಬಂಧುಗಳು. ನಿನ್ನ ಕಣ್ಣೀರನ್ನ ಒರೆಸಿ ನಿನಗೆ ಸಮಾಧಾನ ಮಾಡಿ ನಿನ್ನ ದುಃಖದ ಜೊತೆ ನಿಲ್ಲುವರೇ ನಿನ್ನ ನಿಜವಾದ ಮಿತ್ರರು ಕಂದ. ಹಾಗೆ ಹಾಗೆ ನಿನಗೇ ಕಾಣದ ಹಾಗೆ ಕಣ್ಣೀರು ಹಾಕುವವರೇ ನಿನ್ನ ಜನ್ಮದಾತರು ಮಗು. ಹಾಗೆ ನೀನು ನಿನ್ನನ್ನು ಮೊದಲು ಅರಿತರೆ ನಿನ್ನಲ್ಲಿ ಸದಾ ಶಾಂತಿ ನೆಲೆಯಾಗುತ್ತದೆ. ನೀನು ಕಷ್ಟ, ದುಃಖ, ನೋವು ಅನುಭವಿಸಿದ್ದೀಯ ಮುಂದೆ ನಿನ್ನ ಜೀವನದಲ್ಲಿ ಒಳ್ಳೆಯ ದಿನಗಳ ಆರಂಭಕ್ಕೆ ಶುಭ ಸೂಚನೆಯಾಗಿದೆ ಕಂದ. ಬಂಗಾರ ಹೇಗೆ ಶುದ್ಧಿಯಾಗಲು ಬೆಂಕಿಯ ಸ್ಪರ್ಶಕ್ಕೆ ಒಳಗಾಗುತ್ತದೆಯೋ ಹಾಗೆಯೇ ನೀನು ಕೂಡ ಅಪ್ಪಟ ಚಿನ್ನವಾಗಿದ್ದೀಯ. ಖಂಡಿತವಾಗಿಯೂ ನಿನ್ನ ಜೀವನ ಶುಭ ಯೋಗಗಳಿಂದ ತುಂಬುತ್ತದೆ. ನನ್ನ ಅನುಗ್ರಹ ಆಶೀರ್ವಾದ ನಿನ್ನ ಜೊತೆ ಸದಾ ಇರುತ್ತದೆ. ನನ್ನ ಮಾರ್ಗದರ್ಶನದಲ್ಲಿ ಸಾಗು. ಖಂಡಿತ ನೀನಂದುಕೊಂಡ ಗುರಿಯನ್ನೇ ನೀನು ತಲುಪುತ್ತೀಯ. ನಾನು ನಿನ್ನ ಗೆಲುವಿನ ದಾರಿಯನ್ನ ಸಿದ್ಧಪಡಿಸಿದ್ದೇನೆ ಕಂದ. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ. ನಿನ್ನ ಜೀವನದಲ್ಲಿ ಬೆಟ್ಟದಷ್ಟು ಕಷ್ಟಗಳೇ ಇರಲಿ, ನಿನಗೆ ಅಣುವಿನಷ್ಟಾದರೂ ಧೈರ್ಯ, ಆತ್ಮವಿಶ್ವಾಸ, ಸಹಾಯ, ರಕ್ಷಣೆ, ಮಾರ್ಗದರ್ಶನ ಮಾಡುವ ಈ ಗುರುವಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಗಾಳಿಯು ಕಾಣಿಸುವುದಿಲ್ಲ ನಿಜ, ಆದರೆ ಸಮಸ್ತ ಜೀವಿಗಳ ಪ್ರಾಣ ಅದುವೇ ಆಗಿದೆ. ಹಾಗೆಯೇ ನಾನು ಮಾಡುವ ಸಹಾಯ ನಿನ್ನ ಕಣ್ಣಿಗೆ ಕಾಣಿಸದೇ ಇದ್ದರೂ ನಿನ್ನನ್ನು ಸಕಾರಾತ್ಮಕವಾಗಿ ಬಲಗೊಳಿಸುತ್ತದೆ. ನಿನ್ನ ಆತ್ಮವಿಶ್ವಾಸವಾಗಿ ನಿನ್ನ ದೇಹಕ್ಕೆ ಶಕ್ತಿಯಾಗಿದೆ. ನಿನ್ನ ಮನಸ್ಸಿಗೆ ಒಳ್ಳೆಯ ಮಾರ್ಗದರ್ಶನವಾಗಿದೆ ಕಂದ. ನನ್ನೆಡೆಗೆ ಬರುವಂತೆ ಸದಾ ನಿನ್ನ ಮನಸ್ಸನ್ನು ಹುರಿದುಂಬಿಸುತ್ತಿದೆ ಮಗು. ಸಮಯ, ಆರೋಗ್ಯ, ಕರುಣೆ, ಪ್ರೀತಿ, ನಂಬಿಕೆ, ವಿಶ್ವಾಸ, ಭಕ್ತಿ, ಶ್ರದ್ಧೆ, ಪ್ರಾಮಾಣಿಕತೆ, ಒಳ್ಳೆಯ ಕರ್ಮ ಇದ್ಯಾವುದರ ಮೇಲೆಯೂ ಅದರ ಬೆಲೆ ಬರೆದಿರುವುದಿಲ್ಲ. ಆದರೆ ಆದರೆ ಆ ಕರ್ಮಗಳನ್ನು ಸಮರ್ಪಕವಾದ ರೀತಿಯಲ್ಲಿ ನೀನು ಮಾಡದೇ ಹೋದಾಗ ಆಗ ಜೀವನ ಅದರ ಮೌಲ್ಯ ನಿನಗೆ ಪ್ರತಿ ಹಂತದಲ್ಲೂ ತಿಳಿಸುತ್ತದೆ ಕಂದ. ಅದಕ್ಕಾಗಿ ನಿನ್ನ ಜೀವನದಲ್ಲಿ ಸಮಯದ ಒಳ್ಳೆಯ ಕರ್ಮಗಳ ಸದುಪಯೋಗವನ್ನು ಪಡಿಸಿಕೋ ಕಂದ. ನಿನ್ನ ಆತ್ಮವಿಶ್ವಾಸವೇ ನಿನಗೆ ಗೆಲುವು ತಂದುಕೊಡುತ್ತದೆ. ಆತ್ಮವಿಶ್ವಾಸ ಗೆಲುವು ತಂದುಕೊಡುತ್ತದಾ ಬಾಬಾ ಎನ್ನುವ ನಿನ್ನ ಪ್ರಶ್ನೆಗೆ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸುವ ಶಕ್ತಿ ಇದೇ ಆತ್ಮವಿಶ್ವಾಸ ತಂದುಕೊಡುತ್ತದೆ ಕಂದ. ಕೆಟ್ಟ ಪಾಪ ಕರ್ಮಗಳನ್ನು ಮಾಡಿದರೂ ಒಳ್ಳೆಯ ರೀತಿಯಲ್ಲಿ ಬದುಕುತ್ತಿದ್ದಾರೆ ಎನ್ನುವ ಭ್ರಮೆ ನಿನಗೆ ಬೇಡ. ಅಧಿಕಾರ, ಸಂಪತ್ತು, ವಯಸ್ಸು ಇದೆ ಎಂದು ಏನು ಮಾಡಿದರೂ ಕರ್ಮ ಏನು ಮಾಡುವುದಿಲ್ಲವೆಂಬ ಭ್ರಮೆ ಮೂರ್ಖತನವೇ ಸರಿ ಕಂದ. ಯಾವುದು ನೀನು ಶಾಶ್ವತವೆಂದು ಭಾವಿಸುತ್ತಿರುವೆಯೋ ಅದು ಒಂದು ದಿನ ನಿನ್ನಿಂದ ದೂರವಾಗುತ್ತದೆ. ಅಧಿಕಾರ, ವಯಸ್ಸು ಇಂದು ಇದೆ, ನಾಳೆ ನಿನ್ನಿಂದ ದೂರವಾಗುತ್ತದೆ. ಆಗ ಕರ್ಮದ ಆಟ ಶುರುವಾಗುತ್ತದೆ. ನೀನು ಯಾವುದರಿಂದಲಾದರೂ ತಪ್ಪಿಸಿಕೊಳ್ಳಬಹುದು, ಆದರೆ ನೀನೇ ಸ್ವಯಂ ನಿನ್ನ ಕೈಯಾರ ಮಾಡಿದ ಕರ್ಮದ ಫಲದಿಂದ ಮಾತ್ರ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕರ್ಮದ ಫಲ ಹೊಂಚು ಹಾಕಿ ಕಾಯುತ್ತಲೇ ಇರುತ್ತದೆ ತನ್ನ ಸಮಯಕ್ಕಾಗಿ ಕಂದ. ಅದು ತನ್ನ ಕೆಲಸವನ್ನ ಸಮರ್ಪಕವಾದ ರೀತಿಯಲ್ಲಿ ನಿನ್ನೊಂದಿಗೆ ಮಾಡಿಯೇ ಬಿಡುತ್ತದೆ. ಹಾಗಾಗಿ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದು, ಒಳ್ಳೆಯ ಕರ್ಮವನ್ನು ಮಾಡು, ಒಳ್ಳೆಯ ಮನಸ್ಥಿತಿಯನ್ನು ಗಳಿಸು, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊ. ಇದುವೇ ನಿನ್ನ ಸದ್ಗುಣಗಳ ಪ್ರತೀಕವಾಗಿದೆ ಮಗು. ನಿನಗೆ ಒಳ್ಳೆಯ ವ್ಯಕ್ತಿತ್ವ, ಹೆಸರು ತಂದುಕೊಡುವ ಜೀವನ ನಿನ್ನಿಂದಲೇ ಸೃಷ್ಟಿಸುತ್ತಿರುವ ಕಾರ್ಯ ನಾನು ಮಾಡುತ್ತಿರುವೆ. ನಿನಗೆ ಎಲ್ಲ ಸಮಯದಲ್ಲೂ ನೀನು ನಂಬಿರುವ ಈ ಗುರುವಿನ ಬಲವಿರುತ್ತದೆ ಕಂದ.
ಆತ್ಮವಿಶ್ವಾಸದಿಂದ ನಿನ್ನ ಕೆಲಸ ನೀನು ಮಾಡು. ನಾನು ಎಲ್ಲ ಸಮಯದಲ್ಲೂ ನಿನ್ನೊಡನೆ ಇರುವುದನ್ನು ಶಂಕಿಸಿ ಸಂದೇಹಕ್ಕೊಳಗಾಗಬೇಡ. ಇರುವರ ಎಂಬ ಶಂಕೆಯಿಂದ ಸಂದೇಹಕ್ಕೊಳಗಾಗಬೇಡ. ನಾನು ಸದಾ ನಿನ್ನ ಬಳಿಯೇ ಇರುತ್ತೇನೆ. ನಿನ್ನ ಪರವಾಗಿಯೇ ನೀನಂದುಕೊಂಡಂತೆಯೇ ಆಗುತ್ತದೆ. ಏಕೆಂದರೆ ಸದಾ ನಿನ್ನ ಒಳ್ಳೆಯ ಸಕಾರಾತ್ಮಕ ಆಲೋಚನೆ ನಾನಾಗಿರುವೆ ಕಂದ. ನಿನ್ನಲ್ಲಿರುವ ಸದ್ಗುಣಗಳು ಹಾಗೆ ನೀನು ಮಾಡುತ್ತಿರುವ ಒಳ್ಳೆಯ ಕರ್ಮಗಳು, ಸೇವೆಗಳಲ್ಲೇ ನಾನು ನಿರತವಾಗಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ನಿನ್ನಿಂದ ಈ ಕೆಲಸಗಳು ಮಾಡಲ್ಪಡುತ್ತಿವೆ ಎಂದು ದೃಢವಾಗಿ ನಂಬು. ಇದರ ಅರಿವು ನಿನಗೆ ಮುಂದೆ ಬರುವ ಸಮಯ ಎಲ್ಲವನ್ನ ಸ್ಪಷ್ಟಪಡಿಸುತ್ತದೆ. ನನ್ನ ಮೇಲೆ ನಂಬಿಕೆಯಿಟ್ಟು ನನ್ನ ಕೈ ಹಿಡಿದು ಮುಂದೆ ಸಾಗುವ ಒಂದು ಆಲೋಚನೆ ದೃಢವಾಗಿಸು. ನಿನ್ನ ಜೀವನ ನೀನಂದುಕೊಂಡಂತೆ ನೆಮ್ಮದಿಯ, ಶಾಂತಿಯ, ಸಂತೋಷದ ದಡ ಪಡೆದುಕೊಳ್ಳುತ್ತದೆ ಕಂದ. ನನ್ನ ಕೈ ಹಿಡಿದು ನಡೆಯುವವರನ್ನ ನಾನೆಂದಿಗೂ ಬಿಡುವುದಿಲ್ಲ. ನಿನ್ನ ಕೈಯೊಳಗೆ ನನ್ನ ಕೈಯಿಲ್ಲ, ನನ್ನ ಕೈಯೊಳಗೆ ನಿನ್ನ ಕೈ ಇದೆ ಕಂದ. ಇದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.